ಇಂದು ಬೆಂಗಳೂರಿನಲ್ಲಿ ಐಸಿಎಲ್ ಫಿನ್ಕಾರ್ಪ್ ಐಸಿಎಲ್ ಫಿನ್ಕಾರ್ಪ್ ವತಿಯಿಂದ ಪತ್ರಿಕಾಗೋಷ್ಠಿ. Double returns in seventy months. Shares, mutual funds, gold loan ಮತ್ತಿತರ ಸರ್ವಿಸ್ನಲ್ಲಿ ಮುಂಚೂಣಿಯಲ್ಲಿದ್ದು, ಕೆ ಜಿ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಮೂವತ್ನಾಲ್ಕು ವರ್ಷದ ಹಿಂದೆ ಪ್ರಾರಂಭವಾದ ಈ ಒಂದು ಸಂಸ್ಥೆ ಆಲ್ಮೋಸ್ಟ್ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಹೆಸರುವಾಸಿಯಾಗಿದ್ದು, ಸುಮಾರು ಒಂಬತ್ತು ರಾಜ್ಯಗಳಲ್ಲಿ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ, ಒರಿಸ್ಸಾ, ಗುಜರಾತ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ತನ್ನದೇ ಆದ ಒಂದು ಛಾಪು ಮೂಡಿಸಿ ಮುನ್ನುಗ್ಗುತ್ತಾ ಇದೆ. ಗುಣಮಟ್ಟ ಸರ್ವಿಸ್ನಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ಸಂಸ್ಥೆ. ವಿಶೇಷವಾಗಿ ಚಿನ್ನದ ಸಾಲಗಳು, ಬಾಡಿಗೆ ಖರೀದಿ ಸಾಲಗಳು ಮತ್ತು ವ್ಯಾಪಾರ ಸಾಲಗಳು ಮುಂಚೂಣಿಯಲ್ಲಿ ಗುಣಮಟ್ಟ ಸರ್ವಿಸ್ ಓರಿಯೆಂಟೆಡ್ ಆಗಿರುವಂತ I L C groups ಮುಂಚೂಣಿಯಲ್ಲಿದ್ದು, ಹಲವಾರು ಸೋಷಿಯಲ್ ಸರ್ವಿಸ್ ಆಕ್ಟಿವಿಟೀಸ್ನಲ್ಲೂ ಮುಂಚೂಣಿಯಲ್ಲಿದೆ.
Then the cumulative schemes where the uh, interest will be cumulated annually and uh, the amount will be uh, given at the uh, time of maturity. These three.
ನಮ್ಮ ನಮ್ಮ ಹೆಸರು ವೆಂಕಟ್ರಾಮ್ ವೆಂಕಟ್ರಾಮ್.
ಹೇಳಿ ಸರ್. ವೆಂಕಟಪ್ಪ.
ಆ, ನಾವು director operations and business development. So ನೀವು ಕ್ವಶನ್ಸ್.
ಏನ್ ಮುಖ್ಯ ಉದ್ದೇಶ ಸರ್ ಐಸಿ?
ಸರಿ, ಇವತ್ತು ಏನು ಪ್ರೆಸ್ ಮೀಟ್ ಮಾಡ್ತೀವಿ?
ನಮ್ಮ ಉದ್ದೇಶ ಏನಂದ್ರೆ, ಇದು N C D issue thirty first ಜುಲೈಯಿಂದ commence ಆಗಿದೆ, ಆಗಸ್ಟ್ ತರ್ಟೀನ್ ತನಕ ಇದೆ. ಇದು sixth N C D issue. ಇದರಲ್ಲಿ ಬೇರೆ ಬೇರೆ ಸ್ಕೀಮ್ಸ್ ಇದೆ, ಇಂಟ್ರೆಸ್ಟ್ ರೇಟ್ ಬೇರೆ ಬೇರೆ ಇಂಟ್ರೆಸ್ಟ್ ರೇಟ್ ಇದೆ. ಇದರಲ್ಲಿ ಕಸ್ಟಮರ್ಸ್, ರಿಟೇಲ್ ಕಸ್ಟಮರ್ಸ್ ಇನ್ವೆಸ್ಟ್ ಮಾಡ್ಬೋದು. ಯಾಕಂದ್ರೆ ಇದರಲ್ಲಿ ರಿಟರ್ನ್ ನೋಡಿದ್ರೆ ಗುಡ್ ರಿಟರ್ನ್ ಇದೆ. ಮತ್ತೆ ನಮ್ಮ ಬಿಸ್ನೆಸ್ ನೀವು ನೋಡಿದ್ರೆ ಈ ಆ, ದುಡ್ಡೆಲ್ಲ ಬಿಸ್ನೆಸ್ಗೋಸ್ಕರ ಯೂಸ್ ಮಾಡೋದು. ಆ, ನಮ್ಮ ಕೋರ್ ಬಿಸ್ನೆಸ್ ನೀವು ನೋಡಿದ್ರೆ main business gold loan business. ಅದು ಕಂಪ್ಲೀಟ್ಲಿ ಸೆಕ್ಯೂರ್ಡ್ ಬಿಸ್ನೆಸ್. ಸೊ ಆ ಥರ ನೋಡಿದ್ರೆ ಇದು ಸೆಕ್ಯೂರ್ಡ್ ಲೆಂಡಿಂಗ್.
ಆಮೇಲೆ ನಿಮ್ಮ ಬ್ರಾಂಚಸ್ ಎಷ್ಟು ಜಾಗದಲ್ಲಿದೆ ಆಮೇಲೆ?
ಸರ್
ಜಸ್ಟ್ ನೀವು ಗೋಲ್ಡ್ ಲೋನ್ ಮಾರ್ಕೆಟ್ ನೋಡಿದ್ರೆ ಜಾಸ್ತಿ ಸೌತ್ ಇಂಡಿಯಾನಲ್ಲಿ ಜಾಸ್ತಿ ಇರುತ್ತೆ. ಸೊ ಸೌತ್ ಇಂಡಿಯಾನಲ್ಲಿ ನಮ್ಮದು ಕೇರಳ, ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಬ್ರಾಂಚಸ್ ಇದೆ. ಆ, ಇದು ಬೇರೆ ಒಡಿಸ್ಸಾನಲ್ಲಿದೆ ನಮ್ಮ ಬ್ರಾಂಚಸ್, ಬ್ರಾಂಚ್ ನೆಟ್ವರ್ಕ್. ಮಹಾರಾಷ್ಟ್ರ, ಆ, ಮತ್ತೆ ರೀಸೆಂಟ್ಲಿ ಗೋವಾನಲ್ಲಿ ನಾವು ಬ್ರಾಂಚಸ್ ಓಪನ್ ಮಾಡಿದೆ. ಗುಜರಾತಲ್ಲಿ ಬ್ರಾಂಚಸ್ ಇದೆ. ಡೆಲ್ಲಿನಲ್ಲಿ ನಾವು we are about to start. ಆ ಥರ ರಾಜಸ್ಥಾನ್, ಮಧ್ಯಪ್ರದೇಶ್, ಆ, ಬಿಹಾರ್, ವೆಸ್ಟ್ ಬೆಂಗಾಲ್ ವೆಸ್ಟ್ ಬೆಂಗಾಲ್ ಅದರಲ್ಲಿ ಬ್ರಾಂಚಸ್ ಇದೆ.
ಏನಾದರೂ
ಸರ್, ಇದು first time go double return of ಇದೇನು ಆಫರ್ ಕೊಡ್ತಾರೆ?
ಸೆವೆಂಟಿ ಪರ್ಸೆಂಟ್ ಸೆವೆಂಟಿ ಮಂತ್ಸ್.
ನಾನು ಇದಕ್ಕೂ ಮುಂಚೆ ಇದೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಈ ಥರ ಆಫರ್ಸ್?
ಇದು ಇದು ಸಿಕ್ಸ್ತ್ ಇಶ್ಯೂ. ನೀವು ನೋಡಿದ್ರೆ ಲಾಸ್ಟ್ ಟೂ ಇಯರ್ಸ್ ಇಂದ ನಾವು ಇಶ್ಯೂಸ್ ಇದೆ. ನಮ್ಮ ಎನ್ ಸಿ ಡಿ ಇಶ್ಯೂಸ್ ನೋಡಿದ್ರೆ ಆಲ್ಮೋಸ್ಟ್ ಎವ್ರಿ ಕ್ವಾರ್ಟರ್ ನಮ್ಮ ಇಶ್ಯೂ ಬರುತ್ತೆ.
ಹ್ಞೂ ಹ್ಞೂ ಈಗ ಡೆಪಾಸಿಟ್ಸ್, ಎಫ್ ಡಿಸ್ ಏನಾದರೂ ಮಾಡಬೇಕಾದ್ರೆ ಮಿನಿಮಮ್ ಏನಾದರೂ?
ಆ,